CM Siddaramaiah ಜೊತೆ MLC Rajendra ಸುಮಾರು 2 ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ನಿಮ್ಮ guarantee news ನಲ್ಲಿ ಹನಿಟ್ರ್ಯಾಪ್ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ ನೋಡ್ತಾ ಹೋಗೋಣ. ರಾಜ್ಯ ರಾಜಕೀಯದಲ್ಲಿ ಹನಿಟ್ರ್ಯಾಪ್ ಸದ್ದು ದಿನ ಕಳೆದಂತೆ ಜೋರಾಗ್ತಾ ಇದೆ. siddaramaiahಗೆ ಹನಿಟ್ರ್ಯಾಪ್ ಕೇಸ್ನ ಸಾಕ್ಷ್ಯ ಏನಾದ್ರೂ ಸಿಕ್ತಾ? ಯಾಕಪ್ಪ ಈ ಕುತೂಹಲ ಕಾಡ್ತಾ ಇದೆ ಅಂದ್ರೆ 2 ಗಂಟೆಗೂ ಹೆಚ್ಚು ಕಾಲ ಸಿಎಂ ಜೊತೆ ಸಮಾಲೋಚನೆಯನ್ನ ನಡೆಸಿದ್ದಾರೆ. CM Siddaramaiah ಜೊತೆ MLC Rajendra ಚರ್ಚೆ ಕೂಡ ನಡೆಸಿದಾರಂತೆ. ಹಾಗಾದ್ರೆ ಏನ್ ಚರ್ಚೆ ಮಾಡಿದ್ರು, ಏನ್ ಪ್ರೂಫ್ ಕೊಟ್ರು, ಹನಿಟ್ರ್ಯಾಪ್ ಬಗ್ಗೆ ಏನ್ ಮಾಹಿತಿಯನ್ನ, ಯಾರ ಮೇಲಾದ್ರೂ ಕಂಪ್ಲೇಂಟ್ ಅನ್ನ ಕೊಟ್ರ, ಯಾವ ರೀತಿಯ ಸಾಕ್ಷ್ಯವನ್ನ ಕೊಟ್ರು, ಇವೆಲ್ಲವೂ ಕೂಡ ಕುತೂಹಲ ಕಾಡ್ತಾ ಇದೆ. ಈಗ ಸದನದಲ್ಲಿ ಇದ್ರ ಬಗ್ಗೆ ಚರ್ಚೆ ಜೋರಾಗಿತ್ತು. ಇದ್ರ ಬೆನ್ನಲ್ಲೇ ಹೈಕಮಾಂಡ್ ಕೂಡ ಕ್ಲಾಸ್ ತಗೊಂಡಿತ್ತು ಸಿಎಂ DCMಗೆ, ಸದನದಲ್ಲಿ ಯಾಕ್ರಿ ಮಾತಾಡಕ್ ಬಿಟ್ರಿ ಅವ್ರನ್ನ ಅಂತ. ಇದ್ರ ಬೆನ್ನಲ್ಲೇ ಇದೀಗ ರಾಜಣ್ಣ ಅವರ ಪುತ್ರ ರಾಜೇಂದ್ರ siddaramaiah ಅವ್ರನ್ನ ನೇರವಾಗಿ ಭೇಟಿಯಾಗಿ, ನೋಡಿ ಸರ್, ಹನಿ ಟ್ರ್ಯಾಪ್ಗೆ ಪ್ರಯತ್ನ ಪಟ್ಟಿದ್ದು ಹೌದು, ಮತ್ತು ನಮ್ಮ ಹತ್ರ ಇಂತಹ ಪ್ರೂಫ್ಗಳಿದೆ, ಇದ್ರ ಹಿಂದೆ ಯಾರಿದ್ದಾರೆ ಅನ್ನುವಂತಹ ತನಿಖೆ ಆಗಬೇಕು, ನಾನು ಏನ್ ಮಾಡಬೇಕು ಅಂತ ಕೇಳಿದ್ದಾರೆ. ಸುಮಾರು 2-2.5 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ siddaramaiah ಜೊತೆ ರಾಜೇಂದ್ರ ಅವರು, ರಾಜಣ್ಣ ಅವರ ಪುತ್ರ. ಅದಕ್ಕೆ siddaramaiah ಏನ್ ಹೇಳಿಕೆ ಕೊಟ್ಟಿದ್ದಾರೆ ನೋಡ್ತಾ ಹೋಗೋಣ. ಹನಿಟ್ರ್ಯಾಪ್ ಕೇಸ್ನ ದಾಖಲೆ ನೋಡಿ ಸಿಎಂ ಶಾಕ್ ಆದ್ರಂತೆ. ಹೌದಾ, ಅಂತದ್ ಏನಿತ್ತಪ್ಪ ಹಾಗಾದ್ರೆ? ಆ ಪೆನ್ ಡ್ರೈವ್ ನಲ್ಲಿ ಏನಿತ್ತು, ಯಾರ ವಿಚಾರಗಳು ಆ ಪೆನ್ ಡ್ರೈವ್ ಅಲ್ಲಿ ಇದೆ ಅನ್ನುವಂಥದ್ದು ಕೂಡ ಕುತೂಹಲ ಮೂಡಿಸ್ತಾ ಇದೆ.